ನಿಮ್ಮ ಮೊದಲ ಪ್ರಶ್ನೆ, ಒಂದು ನಾಯಿಯು ತನ್ನ ಜೀವಿತಾವಧಿಯಲ್ಲಿ ಎಷ್ಟು ಮರಿಗಳಿಗೆ ಜನ್ಮ ನೀಡಬಲ್ಲದು? ಆಪ್ಷನ್ಸ್ ಎ ಮೂವತ್ತು, ಬಿ ಹದಿನೈದು, ಸಿ ನಲವತ್ತೈದು ಮತ್ತು ಡಿ ತೊಂಬತ್ತು. ಸರಿಯಾದ ಉತ್ತರ ಆಪ್ಷನ್ ಬಿ ನೂರ ಹದಿನೈದು. ಒಂದು ನಾಯಿಯು ತನ್ನ ಜೀವಿತ ಅವಧಿಯಲ್ಲಿ ಸರಿಸುಮಾರು ನೂರ ಹದಿನೈದು ಮರಿಗಳಷ್ಟು ಜನ್ಮ ನೀಡಬಹುದು. ಪ್ರಶ್ನೆ ಎರಡು, ಮಾನವ ದೇಹದಲ್ಲಿ ಎಷ್ಟು ನರಗಳಿವೆ ಎಂದು ಅಂದಾಜಿಸಲಾಗಿದೆ? ಆಪ್ಷನ್ಸ್ ಎ ಹದಿನೈದು ಸಾವಿರ, ಬಿ ತೊಂಬತ್ತು ಸಾವಿರದ ಐನೂರು, ಸಿ ಎಂಬತ್ತೈದು ಸಾವಿರದ ಮುನ್ನೂರು ಮತ್ತು ಡಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ. ಸರಿಯಾದ ಉತ್ತರ ಆಪ್ಷನ್ ಡಿ ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ. ಮಾನವ ದೇಹದಲ್ಲಿ ಸುಮಾರು ಒಂದು ಲಕ್ಷದ ಮೂವತ್ತೊಂಬತ್ತು ಸಾವಿರ ನರಗಳಿವೆ ಎಂದು ಅಂದಾಜಿಸಲಾಗಿದೆ. ಪ್ರಶ್ನೆ ಮೂರು, ರಾತ್ರಿಯ ವೇಳೆ ಮನುಷ್ಯರಂತೆ ಅಳುವ ಪ್ರಾಣಿ ಯಾವುದು? ಆಪ್ಷನ್ಸ್ ಎ ನಾಯಿ, ಬಿ ಬೆಕ್ಕು, ಸಿ ಕರಡಿ ಮತ್ತು ಡಿ ಹಂದಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕರಡಿ. ಕರಡಿಯ ಶಬ್ದವು ರಾತ್ರಿಯ ವೇಳೆ ಮನುಷ್ಯರಂತೆ ಅಳುವ ಶಬ್ದ ಕೇಳಿಸುತ್ತದೆ. ಪ್ರಶ್ನೆ ನಾಲ್ಕು, ಪ್ರಪಂಚದ ಯಾವ ದೇಶದಲ್ಲಿ ಎಪ್ಪತ್ತಾರು ದಿನಗಳಾದರೂ ಸೂರ್ಯ ಮುಳುಗುವುದಿಲ್ಲ? Options A Antarctica, B Norway, C Argentina ಮತ್ತು ಡಿ ಸಿಡ್ನಿ. ಸರಿಯಾದ ಉತ್ತರ ಆಪ್ಷನ್ ಬಿ ನಾರ್ವೆ. ಪ್ರಪಂಚದಲ್ಲಿ ನಾರ್ವೆ ದೇಶದಲ್ಲಿ ಎಪ್ಪತ್ತಾರು ದಿನಗಳಾದರೂ ಸೂರ್ಯ ಮುಳುಗುವುದಿಲ್ಲ. ಪ್ರಶ್ನೆ ಐದು, ನಿಂತು ನೀರು ಕುಡಿಯುವುದರಿಂದ ಯಾವ ತೊಂದರೆ ಉಂಟಾಗುವ ಸಾಧ್ಯತೆ ಹೆಚ್ಚು? ಆಪ್ಷನ್ಸ್ ಎ ಮೂತ್ರಪಿಂಡದ ತೊಂದರೆ, ಬಿ ಮಲಬದ್ಧತೆ ತೊಂದರೆ, ಸಿ ಅಜೀರ್ಣತೆ ಮತ್ತು ಡಿ ಸ್ನಾಯು ಸೆಳೆತ. ಸರಿಯಾದ ಉತ್ತರ ಆಪ್ಷನ್ ಎ ಮೂತ್ರಪಿಂಡದ ತೊಂದರೆ. ನಿಂತು ನೀರು ಕುಡಿಯುವುದರಿಂದ ಮೂತ್ರಪಿಂಡದ ತೊಂದರೆ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಪ್ರಶ್ನೆ ಆರು, ಹಣ್ಣುಗಳಲ್ಲಿ ಅತ್ಯಂತ ತಂಪಾದ ಹಣ್ಣು ಯಾವುದು? ಆಪ್ಷನ್ಸ್ ಎ ಕಲ್ಲಂಗಡಿ, ಬಿ ಸೀತಾಫಲ, ಸಿ ಬೆಲ್ಗಿರಿ ಮತ್ತು ಡಿ ಸೀಬೆ. ಸರಿಯಾದ ಉತ್ತರ ಆಪ್ಷನ್ ಸಿ ಬೆಲ್ಗಿರಿ. ಬೆಲ್ಗಿರಿ ಹಣ್ಣುಗಳು ಅತ್ಯಂತ ತಂಪಾದ ಹಣ್ಣು ಎಂದು ಹೆಸರುವಾಸಿಯಾಗಿದೆ. ಪ್ರಶ್ನೆ ಏಳು, ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿರುತ್ತವೆ? ಆಪ್ಷನ್ಸ್ ಎ ಘೇಂಡಾಮೃಗ, ಬಿ ಹಂದಿ, ಸಿ ಆನೆ ಮತ್ತು ಡಿ ಸಿಂಹ.
ಸರಿಯಾದ ಉತ್ತರ ಆಪ್ಷನ್ ಎ ಗೇಂಡಾಮೃಗ. ಗೇಂಡಾಮೃಗದ ಹಾಲು ಕಪ್ಪು ಬಣ್ಣದಲ್ಲಿ ಇರುತ್ತದೆ. ಪ್ರಶ್ನೆ ಎಂಟು, ಅಜೀರ್ಣ ವ್ಯವಸ್ಥೆ ಕಡಿಮೆ ಮಾಡುವ ವಸ್ತು ಯಾವುದು? ಆಪ್ಷನ್ಸ್ ಎ ಜೀರಿಗೆ, ಬಿ ಲವಂಗ, ಸಿ ಏಲಕ್ಕಿ ಮತ್ತು ಡಿ ದಾಲ್ಚಿನ್ನಿ. ಸರಿಯಾದ ಉತ್ತರ ಆಪ್ಷನ್ ಬಿ ಲವಂಗ. ಅಜೀರ್ಣ ವ್ಯವಸ್ಥೆ ಕಡಿಮೆ ಮಾಡಲು ಲವಂಗವನ್ನು ಉಪಯೋಗಿಸುವುದರಿಂದ ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ ಒಂಬತ್ತು, ಹುಣಸೆ ಯಾವ ಸಮಸ್ಯೆ ಕಡಿಮೆ ಮಾಡಲು ಸಹಕರಿಸುತ್ತದೆ? ಆಪ್ಷನ್ಸ್ ಎ ಜೀರ್ಣಕ್ರಿಯೆ, ಬಿ ಮಲಬದ್ಧತೆ, ಸಿ ಹೃದಯ ಸಮಸ್ಯೆ ಮತ್ತು ಡಿ ಪೈಲ್ಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಹೃದಯದ ಸಮಸ್ಯೆ. ಹೃದಯದ ಸಮಸ್ಯೆ ಇರುವವರಿಗೆ ಹುಣಸೆಯನ್ನು ಸರಿಯಾದ ಪ್ರಮಾಣದಲ್ಲಿ ಆಹಾರದಲ್ಲಿ ಕೊಡುವುದರಿಂದ ಅದು ತುಂಬ ಸಹಕಾರಿಯಾಗುತ್ತದೆ. ಪ್ರಶ್ನೆ ಹತ್ತು, ಬ್ರಹ್ಮದೇವನ ವಾಹನ ಯಾವುದು? ಆಪ್ಷನ್ಸ್ ಎ ಕಮಲ, ಬಿ ಆನೆ, ಸಿ ಹಸು ಮತ್ತು ಡಿ ಹಂಸ. ಸರಿಯಾದ ಉತ್ತರ ಆಪ್ಷನ್ ಡಿ ಹಂಸ. ಹಂಸವು ಬ್ರಹ್ಮದೇವನ ವಾಹನವಾಗಿದೆ.